ವೆರೈಟಿ ವೈಸ್ ಮತ್ತು ಪಾರ್ಟಿ ವೇರ್ ಕಲೆಕ್ಷನಲ್ಲಿ ಯಾರಿಗೆ ಆರ್ಟಿಕಲ್ಗಳು ಬೇಕಾಗಿದೆ, ಅದರಲ್ಲಿ ಲೇಬಲ್ ಟೇಕ್ ಬರಲ್ಲ, ಬಟ್ ಬ್ರ್ಯಾಂಡಿಂಗ್ ಕಾನ್ಸೆಪ್ಟ್ ಮೇಲೆ ಡಿಸೈನ್ಸ್ಗಳು ನೀವು ನೋಡ್ತೀರಾ ಅಂದರೆ ನಿಮಗೆ ಗೊತ್ತಾಗುತ್ತೆ ಏನು ಕಾನ್ಸೆಪ್ಟ್, ಏನು ಆರ್ಟಿಕಲ್ಗಳು, ಏನು ವೆರೈಟಿ ನಾನು ಮೇಂಟೈನ್ ಮಾಡ್ತೀನಿ. ಆ ಥರ ಬುಟಿಕ್ ಟೇಸ್ಟಲ್ಲಿ ಡಿಸೈನ್ಸ್ಗಳು ಬಾಕಿ ಇರೋದು, ಅದು ಎಲ್ಲ ಕಾನ್ಸೆಪ್ಟ್ ಬಾಕಿ ಇದ್ದಾವೆ, ಅದು ಎಲ್ಲ ಪ್ಯಾಟರ್ನ್ ನಾನು ಇನ್ನೂ ತೋರಿಸಿಲ್ಲ. ಆ ಥರ ಬೋರಿಂಗ್ ವರ್ಕ್ದು ಆರ್ಟಿಕಲ್ಗಳು, ಡಿಸೈನರ್ ಪ್ಯಾಟರ್ನ್ ನಿಮಗೆ ಇನ್ನೂ ತೋರಿಸಿಲ್ಲ. ಆ ಥರ ಪಾರ್ಟಿ ವೇರ್ ಕಾನ್ಸೆಪ್ಟ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. 101% ಸೂರತ್ಗೆ ಬರಬೇಕಾಗಿದೆ. ವೆರೈಟಿ ವೈಸ್, ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಮ್ಮ ಹತ್ರ ರೆಗ್ಯುಲರ್ ಸಿಗುತ್ತೆ. ಕಾನ್ಸೆಪ್ಟ್ ನೋಡಿಬಿಡಿ, ಡಿಸೈನ್ಸ್ಗಳು ನೋಡಿಬಿಡಿ, ವೆರೈಟಿ ನೋಡಿಬಿಡಿ, ನಿಮಗೆ ಐಡಿಯಾ ಆಗುತ್ತೆ. ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ, ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ Ajit Zone ಪ್ರೈವೇಟ್ ಲಿಮಿಟೆಡಿಂದ ಇವತ್ತು ಪಾರ್ಟಿ ವೇರ್ ಲೆಹಂಗಾಸ್ ಬಗ್ಗೆ ಮಾತಾಡ್ತೀನಿ. ಲೆಹಂಗಾಸ್ ಅಂದರೆ ಡಿಸೈನರ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಯಾವ ಟೈಪ್ ಕಾನ್ಸೆಪ್ಟಲ್ಲಿ ನೋಡಬೇಕಾಗಿದೆ ನಿಮಗೆ ಲೆಹಂಗಾಸ್ಗಳು. ವೆರೈಟಿ ವೈಸ್ ಮತ್ತು ಪಾರ್ಟಿ ವೇರ್ ಕಲೆಕ್ಷನಲ್ಲಿ ಯಾರಿಗೆ ಆರ್ಟಿಕಲ್ಗಳು ಬೇಕಾಗಿದೆ, ನ್ಯೂ ಕಾನ್ಸೆಪ್ಟಲ್ಲಿ ಲೆಹಂಗಾ ಏನು ಬರುತ್ತೆ, ಏನು ಕಾನ್ಸೆಪ್ಟ್, ಏನು ಡಿಸೈನ್ಸಲ್ಲಿ ಪ್ಯಾಟರ್ನ್ಸ್ ಎಲ್ಲ ಬರ್ತಾ ಇದ್ದಾವೆ, ಆ ಥರ ಪ್ಯಾಟರ್ನ್ಗೆ, ಆ ಥರ ಕಾನ್ಸೆಪ್ಟ್ಗೆ ಸಿಂಗಲ್ ಸಿಂಗಲ್ ಕಾನ್ಸೆಪ್ಟಲ್ಲಿ ನೀವು ನೋಡ್ತೀರಾ ಅಂದರೆ ಮಲ್ಟಿಪಲ್ ವರ್ಕ್ ಐಟಮ್ಗಳು, ಮಲ್ಟಿಪಲ್ ಕಾನ್ಸೆಪ್ಟ್ ಐಟಮ್ಗಳು ಸಿಂಗಲ್ ಲೆಹಂಗಾಸಲ್ಲಿ ನೀವು ಕಾನ್ಸೆಪ್ಟ್ ನೋಡ್ತೀರಾ ಅಂದರೆ ಮಲ್ಟಿಪಲ್ ಸೀಕ್ವೆನ್ಸ್, ನೆಟ್, ಜರಿ, ಸ್ಟೋನ್ ಎಲ್ಲ ವರ್ಕ್ ಆದಮೇಲೆ ಒಂದು ಲೆಹಂಗಾ ರೆಡಿ ಆಗುತ್ತೆ. ನೀವು ಮೈಂಡಲ್ಲಿ ಇಟ್ಕೊಳ್ಳಿ, ಯಾಕೆ ಒಂದು ಲೆಹಂಗಾ ರೆಡಿ ಮಾಡೋಕ್ಕೆ ಹೋಲ್ಸೇಲ್ ಅವ್ರಿಗೆ ಎಷ್ಟು ಟೈಮ್ ಬೇಕಾಗಿದೆ, ಅದೇ ಥರ ನಿಮಗೆ ಬುಟಿಕ್ ಟೇಸ್ಟಲ್ಲಿ ಡಿಸೈನರ್ ಪೀಸಸ್ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ. ಯಾಕೆ ನೀವು ಮಾರ್ಕೆಟಲ್ಲಿ ಹೋಗ್ಬಿಟ್ಟು ಅದೇ ಐಟಮ್ ನಿಮಗೆ 2,500 3,000ಲ್ಲೂ ಸಿಗೋರ ಐಟಮ್ ನೀವು 15-20 ಸಾವಿರಲ್ಲಿ ಪರ್ಚೇಸ್ ಮಾಡ್ತೀರಿ, ಅದೇ ಇರೋದು. ಯಾಕೆ ರಿಯಲ್ ಮ್ಯಾನುಫ್ಯಾಕ್ಚರರ್, ರಿಯಲ್ ಹೋಲ್ಸೇಲರ್ ನಿಮಗೆ ಇನ್ನೂ ಗೊತ್ತಿಲ್ಲ ಎಲ್ಲಿ ಏನು ಪ್ರಾಡಕ್ಟ್ ಸಿಗುತ್ತೆ, ಏನು ಕಾನ್ಸೆಪ್ಟಲ್ಲಿ ಬರುತ್ತೆ. ಜನ ಹೇಳ್ತಾರೆ ಸರ್ ಅದು ಲೆಹಂಗಾಸ್ಗಳು ಸೂರತಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಆಗೋದು, ಸೂರತಲ್ಲಿ ಬಟ್ಟೆದು ಜನನಿ ಸೂರತಲ್ಲಿ ಇದ್ದಾವೆ. ಮುಂಚೆ ಮಷಿನ್ಗಳು ಎಲ್ಲ ಅಹಮದಾಬಾದಲ್ಲಿ ಅಲ್ಲಿ ಹೋಗ್ತಾಯಿತ್ತು, ಬಟ್ ಈ ಸಲ ಆಲ್ ಓವರ್ ವರ್ಲ್ಡಿಂದ ಹೈಯೆಸ್ಟ್ ಬಟ್ಟೆ ಸೇಲ್ ಆಗಿರೋದು ಸೂರತಿಂದಾನೇ ಹೋಗ್ತಾ ಇದ್ದಾವೆ. ಯಾಕೆ ಹೋಗ್ತಾ ಇದ್ದಾವೆ ಅಂದರೆ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು, ಬುಟಿಕ್ ಟೇಸ್ಟ್ ಕಾನ್ಸೆಪ್ಟ್ಗಳು ಮತ್ತು ಪಾರ್ಟಿ ವೇರ್ ಲೆಹಂಗಾಸ್ಗಳು ನಿಮಗೆ ಅನ್ಕಾಮನ್ ರೇಟ್, ಅನ್ಕಾಮನ್ ಡಿಸೈನ್ಸಲ್ಲಿ ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದೆ? ಯಾರು ಮ್ಯಾನುಫ್ಯಾಕ್ಚರಿಂಗ್ ಇದ್ದಾವೆ? ಯಾಕೆ ಯೂಟ್ಯೂಬಲ್ಲಿ ಇವಾಗ ಸಾವಿರಗಳು ಜನ ವೀಡಿಯೋ ಬರ್ತಾರೆ, ಸರ್ 350 ರೂಪಾಯಲ್ಲಿ ಲೆಹಂಗಾ ಕೊಡ್ತೀನಿ, 600 ರೂಪಾಯಲ್ಲಿ ಲೆಹಂಗಾ. ಆ ರೇಟಲ್ಲಿ ಲೆಹಂಗಾ ಸಿಗಲ್ಲ. ಕೊಡ್ತಾರೆ ನಿಮಗೆ, ಬರೀ ಬಟ್ಟೆ ಕೊಟ್ಟು ಬರ್ತಾರೆ. ಬಟ್ ನಿಮಗೆ ಪಾರ್ಟಿ ವೇರ್ ಡಿಸೈನರ್ ಕಾನ್ಸೆಪ್ಟ್ ಬೇಕಾಗಿದೆ, 101% 1500, 1600 ಆ ರೇಂಜ್ಗೆ ನಾನು ನಿಮಗೆ ಪ್ರಿಫೇರ್ ಮಾಡ್ತೀನಿ. ಆ ರೇಂಜ್ಗೆ ಹೋಗಿ ಆ ಪ್ರಾಡಕ್ಟ್ ತಗೊಂಡೋಗಿ. ಯಾಕೆ 300-500 ರೂಪಾಯಿದು ಲೆಹಂಗಾ ಏನೂ ಯೂಸ್ ಆಗಲ್ಲ ನಿಮಗೇನೆ.
ಅದು ಬರೀ ನೀವು ಡಮ್ಮಿಗೋಸ್ಕರ ನಿಮ್ಮ ಅಂಗಡಿಗೆ ತೊಗೊಂಡು ಹೋಗ್ತೀರಾ, ನೀವು ಹಂಗೆ ಇಟ್ಬಿಡ್ತೀರಾ, ಸೇಲ್ ಆಗಲ್ಲ. ಅದಕ್ಕೇ ಹೇಳ್ತೀನಿ, ರೇಂಜ್ ಇಲ್ಲ. ಒಂದ್ಸಲ ಯಾರ ಹತ್ರನ ಪರ್ಚೇಸ್ ಮಾಡ್ತಾಯಿದ್ದೀರಾ, ಒಂದ್ಸಲ ವಿಸಿಟ್ ಮಾಡಿ ಅವ್ರ ಅಂಗಡಿಗೆ ಹೋಗ್ಬಿಟ್ಟು ನೋಡಿ ಕ್ವಾಲಿಟಿ ಏನು ಕೊಡ್ತಾ ಇದ್ದಾರೆ, ಪ್ರಾಡಕ್ಟ್ ಏನು ಕೊಡ್ತಾ ಇದ್ದಾರೆ. Ajit Zoneಲ್ಲಿ ನೀವು ಯಾವುದು ಪ್ರಾಡಕ್ಟ್ ತಗೊಳ್ತೀರಾ ಅದರಲ್ಲಿ ಲೇಬಲ್ ಟೇಕ್ ಬರಲ್ಲ, ಬಟ್ ಬ್ರ್ಯಾಂಡಿಂಗ್ ಕಾನ್ಸೆಪ್ಟ್ ಮೇಲೆ ಡಿಸೈನ್ಸ್ಗಳು ನೀವು ನೋಡ್ತೀರಾ ಅಂದರೆ ನಿಮಗೆ ಗೊತ್ತಾಗತ್ತೆ ಏನು ಕಾನ್ಸೆಪ್ಟ್, ಏನು ಆರ್ಟಿಕಲ್ಗಳು, ಏನು ವೆರೈಟಿ ನಾನು ಮೇಂಟೈನ್ ಮಾಡ್ತೀನಿ. ಲೆಹಂಗಾಸ್ಗಳಲ್ಲಿ ನೀವು ನೋಡ್ತಾ ಇದ್ದೀರಾ ಆ ಥರ ವೆರೈಟಿ, ಆ ಥರ ಕಾನ್ಸೆಪ್ಟ್, ವೆರೈಟಿ ವೈಸ್ ಆರ್ಟಿಕಲ್ಗಳು ನಿಮಗೆ ನಮ್ಮ ಹತ್ರ ಅವೈಲೇಬಲ್ ಸಿಗ್ಬಿಡುತ್ತೆ. ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ಡಿಸೈನ್ಸ್ಗಳು ನಾನು ಬರೀ 4-5 ಸ್ಯಾಂಪಲ್ ತೋರಿಸ್ತೀನಿ, ಬಟ್ ಆ ಇಲ್ಲ ಕಾನ್ಸೆಪ್ಟ್ ಇನ್ನೂ ಎಷ್ಟು ಬಾಕಿ ಇರುತ್ತೆ ನಿಮಗೆ ಗೊತ್ತಾ? ಆ ಥರ ಬುಟಿಕ್ ಟೇಸ್ಟಲ್ಲಿ ಡಿಸೈನ್ಸ್ಗಳು ಬಾಕಿ ಇರುತ್ತೆ. ಅದು ಎಲ್ಲ ಕಾನ್ಸೆಪ್ಟ್ ಬಾಕಿ ಇದ್ದಾವೆ, ಅದು ಎಲ್ಲ ಪ್ಯಾಟರ್ನ್ ನಾನು ಇನ್ನೂ ತೋರಿಸಿಲ್ಲ. ಆ ಥರ ಬೋರಿಂಗ್ ವರ್ಕ್ದು ಆರ್ಟಿಕಲ್ಗಳು, ಡಿಸೈನರ್ ಪ್ಯಾಟರ್ನ್ ನಿಮಗೆ ಇನ್ನೂ ತೋರಿಸಿಲ್ಲ. ಅದರದ್ದು ಗೆಟಪ್ ಆದಮೇಲೆ ಏನು ವೇರ್ ಬರುತ್ತೆ ಅದನ್ನು ಆ ವಿಡಿಯೋಗೆ ನಾನು ತೋರಿಸ್ತೀನಿ ನಿಮಗೆ ಏನು ಕಾನ್ಸೆಪ್ಟಲ್ಲಿ ಬೇಕಾಗಿದೆ. ಆ ಥರ ಪಾರ್ಟಿ ವೇರ್ ಕಾನ್ಸೆಪ್ಟ್ ಆರ್ಟಿಕಲ್ಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. 101% ಸೂರತ್ಗೆ ಬರಬೇಕಾಗಿದೆ. ವೆರೈಟಿ ವೈಸ್, ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ನಮ್ಮ ಹತ್ರ ರೆಗ್ಯುಲರ್ ಸಿಗುತ್ತೆ. ಬಟ್ ಡಿಸೈನ್ಸ್ಗಳು, ಅನ್ಕಾಮನ್ ಆರ್ಟಿಕಲ್ಗಳು ಎಲ್ಲಿ ಸಿಗುತ್ತೆ? ಆ ಥರ ಡಿಸೈನ್ಸ್ ನಿಮಗೆ ನ್ಯೂ ನ್ಯೂ ಕಾನ್ಸೆಪ್ಟ್, ನ್ಯೂ ಪ್ಯಾಟರ್ನಲ್ಲಿ ನಾನು ಲಾಸ್ಟಲ್ಲಿ ಒಂದು ಲೆಹಂಗಾ ತೋರಿಸ್ತೀನಿ. ವೇರ್ ಆದಮೇಲೆ ಹೆಂಗೆ ಗೆಟಪ್ ಬರುತ್ತೆ, ಕಾನ್ಸೆಪ್ಟ್ ಏನಿರುತ್ತೆ, ಕಾನ್ಸೆಪ್ಟ್ ನೋಡಿಬಿಡಿ, ಡಿಸೈನ್ಸ್ಗಳು ನೋಡಿಬಿಡಿ, ವೆರೈಟಿ ನೋಡಿಬಿಡಿ, ನಿಮಗೆ ಐಡಿಯಾ ಆಗುತ್ತೆ. ಬಟ್ ರಿಯಲ್ಲಾಗಿ ಹೆಂಗೆ ಗೊತ್ತಾಗತ್ತೆ ಯಾವ ಲೆಹಂಗಾ ಯಾವ ಟೈಪ್ ಕಾನ್ಸೆಪ್ಟಲ್ಲಿ ಇದ್ದಾವೆ ಅಂದರೆ, ನಾನು ಬೋರಿಂಗ್ ವರ್ಕ್ ಮೇಲೆ ಕಾನ್ಸೆಪ್ಟ್ ನೋಡಿ, ಅದರದ್ದು ಸಿಂಗಲ್ ಸಿಂಗಲ್ ಕಾನ್ಸೆಪ್ಟ್ ನೋಡಿ. Four side border, dupatta, heavy ಕಾನ್ಸೆಪ್ಟಲ್ಲಿ blouse, ಎಕ್ಸಸರೀಸಲ್ಲಿ ಲಟ್ಕನ್ ಮತ್ತು ಡಿಸೈನರ್ ಕಾನ್ಸೆಪ್ಟಲ್ಲಿ ಲೆಹಂಗಾ. ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನ್ಸ್ ಯಾರಿಗೆ ಪರ್ಚೇಸಿಂಗ್ಗೆ ಇದ್ದಾವೆ, 101% ಒಂದ್ಸಲ ಸೂರತ್ಗೆ ಬರಬೇಕು, ನಿಮಗೆ ಐಡಿಯಾ ಆಗುತ್ತೆ ಏನು ಕಾನ್ಸೆಪ್ಟ್, ಏನು ವೆರೈಟಿ ನಾನು ಮೇಂಟೈನ್ ಮಾಡ್ತೀನಿ. ಆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋಲಿ ಬರೋಣ. ನಮಸ್ಕಾರ ನಮಗೆಲ್ಲ ಕರ್ನಾಟಕ.